ನಟ್ಟಿನ ಶೆಲ್ ಇದು, ಆಯಿತಾ?
ನಟ್ಟಿಂಗ್ ಸೆಲ್. ಹ್ಞೂ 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 ಹ್ಞೂ
ನಟ್ಟು ಒಳಗಿದೆ, ಶೆಲ್ ಮೇಲಿದೆ, ನಟ್ಟಿನ ಶೆಲ್ ಅಂತಾರೆ. ನಾವು ಇಳುವರಿ ಹೇಳ್ಬೇಕಾದ್ರೆ ಇದ್ರದ್ದೇ ಇಳುವರಿ ಹೇಳೋದು, ಇದ್ರದ್ದಲ್ಲ. ನೂರು ಕೆ ಜಿ, ನೂರಿಪ್ಪತ್ತು ಕೆ ಜಿ, ಎಂಬತ್ತು ಕೆ ಜಿ ಅಂತೀವಿ.
ಓಹೋ ಹೋ. ಹ್ಞೂ
ರೈತರು, ರೈತ ಬಾಂಧವರು ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ.
ಹ್ಞೂ ಹ್ಞೂ
ಇದು ಪ್ರೋಸೆಸಿಂಗ್ ಆದಮೇಲೆ ಬರೋ ಅಂಥದ್ದು, ಇದು ಇದಕ್ಕೆ ಬೆಲೆ ಇರೋದು, ಆಯಿತಾ?
ಹೌದು ಸರ್. ನಮಸ್ಕಾರ ಸರ್.
ನಮಸ್ತೆ.
ಸಾಮಾನ್ಯವಾಗಿ ಮೆಕಡೋಮಿಯಾ ಬೆಳೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡ್ತಾ ಬಂದಿದ್ರೆ ಮೊದಲಿಂದಲೂ. ಇವತ್ತು ವಿಶೇಷವಾಗಿ ನಮ್ಮ ಕಡೆಯೂ ಸುಮಾರು ಜನ ಮೆಕಡೋಮಿಯಾ ಬೆಳೀತಾ ಇದ್ದಾರೆ. ಕೆಲವೊಬ್ಬರು ನಾಲ್ಕೈದು ವರ್ಷನ ಆಗಿದೆ, ಇನ್ನೇನು ಇನ್ನೂ ವರ್ಷ ಎರಡು ವರ್ಷದಲ್ಲಿ ಫಲನೂ ಬರ್ತದೆ. ಅಂಥ ಟೈಮ್ನಲ್ಲಿ ಅದನ್ನು ಯಾವ ಥರ ಮಾರಾಟ ಮಾಡಬೇಕಾದ್ರೆ ಯಾವ ಥರ ಪ್ರೋಸೆಸಿಂಗ್ ಇರ್ತದೆ, ಅದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡಿರಿ ಸರ್.
ಸಂಸ್ಕರಣೆ ಬಗ್ಗೆ ಹೇಳೋದಾದ್ರೆ ನೋಡಿ, ನಾನು ಅದೇ ಹೇಳಿದೆ, ಕೀನ್ಯಾದಲ್ಲಿ ಲಾರ್ಜ್ ಸ್ಕೇಲ್ ಪ್ರೊಸೆಸಿಂಗ್ ಯೂನಿಟ್ಸು, ಸಂಸ್ಕರಣಾ ಘಟಕ ತುಂಬ ದೊಡ್ಡದಿರುತ್ತೆ.
ಹಾಂ ಸರ್. ಹ್ಞೂ
ಎರಡೆರಡು ಎಕರೆ, ಮೂರು ಮೂರು ಎಕರೆ, ಐದೈದು ಎಕರೆ ಶೆಡ್ಡಲ್ಲಿ ಥೌಸಂಡ್ಸ್ ಆಫ್ ಟನ್ಸ್ ಮಾಡ್ತಾರೆ ಅವರು. ನಾವು ಅದನ್ನು ಉದಾಹರಣೆ ತಗೊಳಕ್ಕಾಗಲ್ಲ. ಯಾಕೆ ನಮ್ಮಲ್ಲಿ ಏನಂದರೆ ಸಣ್ಣ ರೈತರು ಐದು ಎಕರೆ, ಹತ್ತು ಎಕರೆ, ಎರಡು ಎಕರೆ, ಈ ಥರ ನಮ್ಮದು ಲ್ಯಾಂಡ್ ಹೋಲ್ಡಿಂಗ್ ಕಮ್ಮಿ ಇರೋದ್ರಿಂದ ನಾವು ವಿಯೆಟ್ನಾಮ್ ಉದಾಹರಣೆ ತಗೋಬೋದು.
ಹ್ಞೂ ನಂಬಲ್ಲಿ ನಂಬಲ್ಲಿ ಬೆಳೆದಿದ್ದೆ ಎರಡು ಎಕರೆ ನಾಲ್ಕು ಎಕರೆ ಈ ಥರ ಬೆಳೆದಾರೆ. ಹಾಂ ಸರ್.
ನಾನು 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 ಹೆಚ್ಚು I visited more than twenty twenty five processing units, ಇಪ್ಪತ್ತೈದರಿಂದ ಮೂವತ್ತು ಸಣ್ಣ ಸಣ್ಣ ಘಟಕಗಳು ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸೆಮಿ ಆಟೋಮೆಟಿಕ್ ಪ್ರೊಸೆಸಿಂಗ್ ಯೂನಿಟ್ಗೂ ಹೋಗಿದ್ದೀನಿ,
ಅಂದರೆ ಇದಕ್ಕೆ ಪ್ರೊಸೆಸಿಂಗ್ ಮಾಡ್ಬೇಕಂದ್ರೆ ಕೈಯಿಂದಲೇ ಮಾಡ್ಬೋದಾ? ಅದಕ್ಕೆ ತಕ್ಕಂಥ ಮಷಿನ್ಗಳು ಸಿಗ್ತಾವ? ಅದು ಕಡಿಮೆ ದರದಲ್ಲಿ ಒಂದು ಎಕರೆ ಎರಡು ಎಕರೆ ಇರೋರಿಗೆ ಅನುಕೂಲ ಆಗೋ ಥರ ಮಷಿನ್ಸ್ ಸಿಗ್ತಾವ?
ಸಿಗುತ್ತೆ.
ಹ್ಞೂ
ಅಲ್ಲಿ ಯಾವ ಥರ ಮಾಡ್ಕೊಂಡಿದ್ದಾರೆ ವಿಯೆಟ್ನಾಮಲ್ಲಿ ಅಂದರೆ ಸಣ್ಣ ಹ್ಯಾಂಡ್ ಹೆಲ್ಡ್ ಮಿಷಿನ್ಸು, ಪವರು ಬೇಡ ಅವ್ರಿಗೆ, ಆ ಥರ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಇದರಲ್ಲಿ ಬೇಸಿಕಲಿ ಹೇಳ್ಬಿಡ್ತೀನಿ ನೋಡಿ. ಫಸ್ಟು ಈ ಥರ ನಟ್ ಬರುತ್ತಲ್ಲ, ಇದ್ರ ಮೇಲೊಂದು ಗ್ರೀನ್ ಕಲರ್ ಕೋಟಿಂಗ್ ಇರುತ್ತೆ.
ಹಾಂ ಸರ್. ಹಾಂ
ಗ್ರೀನ್ ಕಲರ್ ಕೋಟಿಂಗ್ ಅಂದರೆ ನೋಡಿ ಅಲ್ಲಿ ಆ ಚಿತ್ರದಲ್ಲಿ ಇದೆಯಲ್ಲ, ಅದು ಗ್ರೀನ್ ಕಲರ್ ಕೋಟಿಂಗು.
ಹೌದು ಸರ್. ಸಿಪ್ಪೆ.
ಅದು ಅದು ಹಸ್ಕ್ ಅಂತಾರೆ ಅದನ್ನು.
ಹ್ಞೂ ಹ್ಞೂ
ಆ ಹಸ್ಕ್ ಮಾಡೋಕ್ಕೆ ಡಿ ಹಸ್ಕಿಂಗ್ ಮಿಷಿನ್ ಅಂತ ಒಂದಿದೆ.
ಹಾಂ, ನಮ್ಮ ಅಡಿಕೆ ಸಿಪ್ಪೆ ತೆಗಿತಾರಲ್ಲ ಆ ಥರ.
ಹೌದು, ಅಡಿಕೆ ಸಿಪ್ಪು ಸುಲೆ ಸಿಪ್ಪೆ ತುಂಬ ಕಾಂಪ್ಲಿಕೇಟೆಡ್ ಆ್ಯಕ್ಚುಲಿ. ನಾವು ನಾವು ಹೆಮ್ಮೆ ಪಡೋ ವಿಚಾರ ಅಂದರೆ ಅಡಿಕೆ ಸುಲೆ ಮಿಷಿನ್ ನಮ್ಮ ಶಿವಮೊಗ್ಗದಲ್ಲೇ ತಯಾರು ಮಾಡಿದ್ದು ವಿಶ್ವನಾಥ್ ಅಂತೇಳಿ.
ಹ್ಞೂ
ಅವ್ರಿಗೆ ಆ್ಯಕ್ಚುಲಿ ನಮ್ಮ ನಮ್ಮ ಅಡಿಕೆ ಬೆಳೆಗಾರರೆಲ್ಲ ಅವರು ಅವರಿಗೆ ನಾವು ತುಂಬ thanks ಹೇಳಬೇಕು. ಯಾಕೆಂದರೆ ಇದಾದರೆ ಒಂದು ಸಲ ಹಿಂಗೆ ಹೊಡೆದ್ರೆ ಓಪನ್ ಆಗಿಬಿಡುತ್ತೆ. ಅಡಿಕೆ ಏನಾಗುತ್ತೆ, ಅಂಟ್ಕೊಂಡಿರುತ್ತೆ, ಅದನ್ನು ಒಂದೊಂದೇ ಒಂದೊಂದೇ ತೆಗಿಯೋದು ಅಷ್ಟು ಈಸಿ ಅಲ್ಲ.
ಕಾಯಿ ಸುಲ್ದಂಗೆ ಸುಲಿಬೇಕು.
ಅವ್ರು ಫಸ್ಟ್ ಮಾಡಿದವ್ರಿಗೆ ತುಂಬ ಸೆಲ್ಯೂಟ್.
WhatsApp.
ನಮ್ಮ ನನ್ನ ಪ್ರಕಾರ ನಮ್ಮ ವಿಶ್ವನಾಥ್ ಅವ್ರಿಗೆ ಅದನ್ನೆಲ್ಲ ಒಂದೇ ಒಂದೊಂದು ಪಂತ್ ಪ್ರೋಟೋಟೈಪ್ ಕೊಟ್ಟರೆ ನಮ್ಮ ಇಂಡಿಯಾದಲ್ಲೇ ಮಾಡಿಕೊಡ್ತಾರೆ.
ಹ್ಞೂ
ಆಮೇಲೆ ಬೇಕಂದರೆ ಇಂಪೋರ್ಟು ಮಾಡ್ಕೋಬೋದು.
ಹ್ಞೂ
ಇಂಪೋರ್ಟ್ ಮಾಡೋಕ್ಕೂ ನಾವೆಲ್ಲ ಅಡ್ರೆಸ್ ಎಲ್ಲ ತಗೊಂಡಿದ್ದೀನಿ, ಸಣ್ಣ ಸಣ್ಣ ಮಿಷಿನ್ಸು ಅದನ್ನೆಲ್ಲ ಮಾಡ್ಬೋದು ನೋಡಿ, ಆಯಿತಾ?
ಹ್ಞೂ
ಇದ್ರ ಬಗ್ಗೆ ನೀವೇನು ಮೆಷಿನರೀಸು ನಿಮಗೆ ಇದು ಅವೈಲಬಿಲಿಟಿ ಬಗ್ಗೆ ನಾನೆಲ್ಲ ನಿಮಗೆ ಗೈಡ್ ಗೈಡೆನ್ಸ್ ಕೊಡ್ತೀನಿ.
Okay sir.
ಸಣ್ಣ ಯೂನಿಟ್ ಆಮೇಲೆ ಒಂದು ಎರಡರಿಂದ ಮೂರು ಲಕ್ಷ ರೂಪಾಯಿ ಇದ್ಬಿಟ್ರೆ ಒಂದು ಸಣ್ಣ ಪ್ರೋಸೆಸಿಂಗ್ ಯೂನಿಟ್ ಮಾಡ್ಬೋದು.
ಹ್ಞೂ
ಆಮೇಲೆ ಐದಾರು ಜನ ಸೇರು ಒಂದು ಮಾಡ್ಕೋಬೋದು ನೆಕ್ಸ್ಟು ಫ್ಯೂಚರಲ್ಲಿ.
ಮಾಡ್ಕೋಬೋದು.
ಅಥವಾ ಈಗೆಲ್ಲ ಅಡಿಕೆ ಚೇಣಿ ಮಾಡ್ತಿದ್ದಾರಲ್ಲ, ಯಾರ ದೊಡ್ಡ ಯೂನಿಟ್ ಮಾಡಿ ಬೇರೆದೆಲ್ಲ ಸುಲಿದು ಬೇಕಿದ್ರೆ ಕೊಡ್ಬೋದು.
ಆ ಥರ ಮಾಡು.
ಫಸ್ಟು ಇದನ್ನೇನು ಮಾಡ್ತಾರೆ, ಆ ಹಸಿರು ಕಲರ್ ಏನಿದೆ ಅದನ್ನು ಡಿ ಎಸ್ಕಿಂಗ್ ಮಾಡಿ ಇದನ್ನು ಇದು ಮಾಡ್ತಾರೆ. ಅದ್ರದ್ದು ನಿಮ್ಗೆ ವಿಡಿಯೋ ನಿಮ್ಗೆ ಒದಗಿಸ್ತೀನಿ ಯಾವ ಥರ ಅಂತ, ಪ್ರಾಕ್ಟಿಕಲಾಗಿ ನೋಡ್ಬೋದು ನೀವು.
ಹಾಂ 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 ಹ್ಞೂ
ಇದಾದಮೇಲೆ ಏನು ಮಾಡ್ತಾರೆ, ಇದರಲ್ಲಿ ಮಾಯಿಶ್ಚರ್ ಇರುತ್ತೆ, ಇದರಲ್ಲಿ ಮಾಯಿಶ್ಚರ್ನ ತೆಗಿತಾರೆ, ಡ್ರೈಯರ್ಗೆ ಹಾಕ್ತಾರೆ, ಎಲೆಕ್ಟ್ರಿಕ್ ಡ್ರೈಯರ್ಗೆ ಹಾಕ್ತಾರೆ ಅವರು ತೇವಾಂಶ ಹೋಗೋಕ್ಕೆ.
ಹ್ಞೂ ಓಹೋ ಹೋ ಹೋ ಹ್ಞೂ ಹ್ಞೂ ತೇವಾಂಶ ಹೋಗ್ತದೆ. ಹ್ಞೂ, ಇಲ್ಲಾಂದರೆ ಬೂಸ್ಟ್ ಬರ್ತದೆ.
ಹೌದೌದು, ಒಂದು ಎಂಟರಿಂದ ಹತ್ತು ಪರ್ಸೆಂಟ್ ಮಾಯಿಶ್ಚರ್ ಏನಿದೆ ಅವರೊಂದು ಸ್ಟ್ಯಾಂಡರ್ಡ್ ಪ್ರಕಾರ ಮಾಡ್ತಾರೆ.
ಹ್ಞೂ ಹ್ಞೂ
ಅದಾದಮೇಲೆ ರೋಸ್ಟ್ ಮಾಡ್ತಾರೆ,
ಉರಿತಾರೆ.
ಹುರಿತಾರೆ. ರೋಸ್ಟ್ ಮಾ ರೋಸ್ಟರ್ ಅಂದರೆ ಈ ಮೈಕ್ರೋವೇವ್ ಓವನ್ ಟೆಕ್ನಾಲಜಿ ಯೂಸ್ ಮಾಡಿದ್ರು ನಾನು ಹೋಗಿರೋ ಕಡೆ.
ಹ್ಞೂ ಹ್ಞೂ
ಅದೊಂದು ತಿರುಗ್ತಾ ಇರುತ್ತೆ, ಒಳಗಡೆ ಮೈಕ್ರೋವೇವ್ ಲೈಟ್ಸ್ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರದ್ದೆಲ್ಲ ನಿಮ್ಗೆ ವಿಡಿಯೋ ಒದಗಿಸ್ತೀನಿ. ಅದರಲ್ಲಿ ಏನಾಗುತ್ತೆ ನಿಮಗೆ ರೋಸ್ಟ್ ಆಗುತ್ತೆ.
ಹ್ಞೂ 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 ಅಂದರೆ ಈ ಸಿಪ್ಪೆನೇ ರೋಸ್ಟ್ ಆಗುತ್ತೆ.
ರೋಸ್ಟ್ ಆದ ಅಲ್ಲ, ಟೋಟಲ್ ಇದು ನಟ್ ರೋಸ್ಟ್ ಆಗ್ಬಿಡುತ್ತೆ,
ನಟ್ಟು. ಹ್ಞೂ ಹ್ಞೂ
ನಟ್ ರೋಸ್ಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ರೋಸ್ಟರಲ್ಲಿ ಹಾಕ್ಬಿಟ್ಟು ಏನು ಮಾಡ್ತಾರೆ, ಎರಡು ಥರ ಇದೆ. ನಾನು ನೋಡಿದ್ದು semi semi automatic kernel separating machine ಅಂತ.
ಹ್ಞೂ
ಅದು ಒಂದು ಗಂಟೆಗೇ ಐವತ್ತು ಕೆ ಜಿನ ನೂರ ಐವತ್ತು fifty to hundred K G capacity ಅಂತ ಹೇಳಿದ್ರು ಒಂದು ಗಂಟೆಗೆ.
ಹ್ಞೂ
ಸೊ ಒಂದು ಹತ್ತು ಗಂಟೆ ಮಾಡಿದ್ರೆ ಹೆಚ್ಚು ಕಮ್ಮಿ ಒಂದು ಟನ್ನು ಆ ಥರ ಕೆಪಾಸಿಟಿ ಇರೋ ಅವ್ರದ್ದೊಂದು ಮಿಷಿನ್ ನೋಡ್ಕೊಂಬಂದೆ ನಾನು.
ಹ್ಞೂ
ಸೊ ಅದನ್ನು ಹಾಕ್ತಾರೆ. ಅದರಲ್ಲಿ ಏನಂದರೆ ತುಂಬ ದಪ್ಪ ಸೈಜ್ ಇದೆಯಲ್ಲ, ಇದು ಸ್ಟೈಲ್ ಝೀರೋ.
ಹ್ಞೂ ಹ್ಞೂ
ಸ್ಟೈಲ್ ಝೀರೋದು ಏನು ಮಾಡ್ತಾರೆ ಅವರು, ಸಪ್ರೇಟಾಗಿ ತೆಗಿತಾರೆ, ಗ್ರೇಡ್ ಮಾಡ್ತಾರೆ. ಆಮೇಲೆ ಅದನ್ನು ಇದನ್ನು ಗ್ರೇಡ್ ಮಾಡೋಕ್ಕೂ ಮಿಷಿನ್ ಇದೆ, ಒಂದು ಸಿಂಪಲ್ ಟೂಲ್ ಇದೆ, ಸೀವ್ ಇದೆ.
ಗ್ರೇಡಿಂಗ್ ಮಿಷಿನ್. ಈ ನಿ ಹ್ಞೂ ಈ ನಿಂಬೆಕಾಯಿ ಗ್ರೇಡ್ ಮಾಡ್ತಾರಲ್ಲ ಆ ಟೈಪ್.
ಆ ಸೀವಲ್ಲಿ ಹಾಕ್ಬಿಟ್ರೆ ಹಾಂ ಗ್ರೇಡ್ ಮಾಡ್ತಾರಲ್ಲ, ದಪ್ಪದ್ದು ಒಂದು ಕಡೆ, ಸಣ್ಣದು ಒಂದು ಕಡೆ, ಎರಡು ಮೂರು ಗ್ರೇಡ್ ಬಂದ್ಬಿಟ್ಟು ವೆರಿ ಸಿಂಪಲ್ ಟೂಲ್.
ಹ್ಞೂ
ಅದನ್ನು ಆಪ್ರೇಟಿಂಗ್ ಕಂಡೀಷನಲ್ಲಿ ನಾನು ನೋಡಲಿಲ್ಲ, ಬಟ್ ಫೋಟೋ ನೋಡಿದ ತಕ್ಷಣ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಬಟ್ ಆಮೇಲೆ ಆ ಡಿ ಎಸ್ ಕಿಂಗ್ ಮಿಷಿನಲ್ಲೇ ಗ್ರೇಡರ್ ಇದೆ ಒಂದು, ಅದನ್ನು ನಿಮಗೆ ತೋರಿಸ್ತೀನಿ.
ಹ್ಞೂ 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 ಹ್ಞೂ
ಡಿ ಎಸ್ ಕಿಂಗ್ ಮಿಷಿನಲ್ಲಿ ಡಿ ಎಸ್ ಕಾಗಿ ಬರ್ಬೇಕಾದ್ರೆ ಗ್ರೇಡ್ ಆಗ್ಬಿಡುತ್ತೆ, ಸಣ್ಣದೊಂದು ಕಡೆ ದೊಡ್ಡದೊಂದು ಕಡೆ ಆಗ್ಬಿಡುತ್ತೆ. ಸೊ ಇದನ್ನು ಏನು ಮಾಡ್ತಾರೆ, ಇದನ್ನೇನು ಸಣ್ಣದೊಂದು ಟೂಲು, ಟೂಲಲ್ಲಿ ಏನು ಮಾಡ್ತಾರೆ, ಕ್ರ್ಯಾಕ್ ಮಾಡ್ತಾ ಹೋಗ್ತಾರೆ ಈ ಥರ.
ಓಹೋ ಹೋ
ಈ ಥರ ಕ್ರ್ಯಾಕ್ ಮಾಡಿ ಪಿಸ್ತಾ ಥರನೂ ನಿಮಗೆ ಈ ಥರ ಪ್ಯಾಕ್ ಮಾಡಿಕೊಡ್ತಾರೆ.
ಓಹೋ ಜಸ್ಟ್ ಜಸ್ಟ್ ಸೀಳಿರೋ ಥರ ಮಾಡ್ತಾರೆ.
ಇದು ನಾನು ಹೌದೌದು ಮಾಡ್ತಾರೆ. ಆಮೇಲೆ ನಿಮಗೆ ತೋರಿಸಿದ್ನಲ್ಲ ಓಪನಿಂಗ್, ಇದು ಈ ಟೂಲಲ್ಲಿ ಓಪನ್ ಮಾಡ್ಕೊಂಡು ತಿನ್ಬೋದು.
ಹ್ಞೂ
ಇದ್ರದ್ದೇನು ಅಡ್ವಾಂಟೇಜ್ ಅಂದರೆ ಇದು ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿ ಉಳಿಯುತ್ತೆ ಇದರಲ್ಲಿ.
ಓ, ಇದರಲ್ಲಿ ಹಿಂಗೆ ಇಟ್ಟರೆ ಈ ಥರ ಓಪನ್ ಮಾಡಿದರೆ ಸ್ವಲ್ಪ ಕಮ್ಮಿ ಆಗ್ತದೆ.
ಹೌದು, ಇದರ ಇದರ ಇದರಲ್ಲಿ ತುಂಬ ಏರ್ಟೈಟ್ ಇರಬೇಕು. ಏರ್ಟೈಟ್ ಏನಾದ್ರು ಓಪನ್ ಆದಾಗ ಸ್ವಲ್ಪ ಕ್ರಿಸ್ಪಿನೆಸ್ ಕಮ್ಮಿ ಆಗುತ್ತೆ.
ಹ್ಞೂ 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 ಹ್ಞೂ
ಒಂದು ಸಲ ನೀವು ಏನಾರು ಓಪನ್ ಮಾಡಿದಾಗ ನೀವೇನು ಮಾಡಬೇಕು, ಅದನ್ನು ಮತ್ತೆ ಏರ್ಟೈಟ್ ಮಾಡಿ ಫ್ರಿಡ್ಜಲ್ಲಿ ಇಟ್ಟರೆ ತುಂಬ ಒಳ್ಳೆಯದು, ಕ್ರಿಸ್ಪಿನೆಸ್ ತುಂಬ ಉಳಿಯುತ್ತೆ ಅದು.
ಏರ್ ಟೈಟ್ ಮಾಡಬೇಕು. ಹ್ಞೂ ಹ್ಞೂ ಈ ಥರ ಇದ್ದರೆ ಏನು ತೊಂದರೆ ಇಲ್ಲ.
ಈ ಥರ ಇದ್ದರೆ ನಿಮಗೆ ನೋಡಿ ನ್ಯಾಚುರಲಾಗಿ ನಿಮಗೆ ಕವರ್ ಇದೆ, ಆಮೇಲೆ ಆಮೇಲೆ ಏರ್ ಟೈಟ್ ಪ್ಯಾಕಿಂಗ್ ಆಗಿದೆ, ವ್ಯಾಕ್ಯೂಮ್ ಪ್ಯಾಕ್ ಆಗಿದೆ, ಸೊ ಏನಾಗಲ್ಲ.
ಹೌದು ಸರ್. ಹ್ಞೂ ಹೌದು ಸರ್.
ಸೊ ಇದನ್ನು ನಿಮಗೆ ಈ ಥರ ಓಪನ್ ಮಾಡ್ತಾರೆ. ಇದು ಫುಲ್ ಓಪನ್ ಮಾಡಿದ್ರೆ ಈ ಥರ ಬರುತ್ತೆ.
ಹ್ಞೂ ಹಾಂ ಸರ್.
ಆಲ್ಮೋಸ್ಟ್ ಇದರಲ್ಲಿ ಈ ಥರ ಕ್ವಾಲಿಟಿ ಬರುತ್ತೆ.
ಹ್ಞೂ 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 ಇದಕ್ಕೆ ನಟ್ ಅಂತಾರೆ, ಇದಕ್ಕೆ ಕರ್ನಲ್ ಅಂತಾರೆ.
ಇದು ಇದು ನಟ್ಟಿನ ಶೆಲ್ ಇದು, ಆಯಿತಾ?
ನಟ್ಟಿನ ಶೆಲ್. ಹ್ಞೂ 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 ಹ್ಞೂ
ನಟ್ಟು ಒಳಗಿದೆ, ಶೆಲ್ ಮೇಲಿದೆ, ನಟ್ಟಿನ ಶೆಲ್ ಅಂತಾರೆ. ನಾವು ಇಳುವರಿ ಹೇಳ್ಬೇಕಾದ್ರೆ ಇದ್ರದ್ದೇ ಇಳುವರಿ ಹೇಳೋದು, ಇದ್ರದ್ದಲ್ಲ. ನೂರು ಕೆ ಜಿ, ನೂರಿಪ್ಪತ್ತು ಕೆ ಜಿ, ಎಂಬತ್ತು ಕೆ ಜಿ ಅಂತೀವಿ.
ಓಹೋ ಹೋ. ಹ್ಞೂ
ರೈತರು ರೈತ ಬಾಂಧವರು ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ.
ಹ್ಞೂ ಹ್ಞೂ
ಇದು ಪ್ರೋಸೆಸಿಂಗ್ ಆದಮೇಲೆ ಬರೋ ಅಂಥದ್ದು ಇದು, ಇದಕ್ಕೆ ಬೆಲೆ ಇರೋದು, ಆಯಿತಾ?
ಹೌದು ಸರ್. ಹ್ಞೂ
ಇದನ್ನು ಸಪ್ರೇಟ್ ಮಾಡಿ ಈ ಥರ ತೆಗಿತಾರೆ. ಇದೇನಾಗುತ್ತೆ, ಪ್ರೀಮಿಯಂ ಗ್ರೇಡ್ ಇವೆಲ್ಲ.
ಹ್ಞೂ
ಇದು ಜನರಲಿ ಹ್ಯಾಂಡಲ್ಲೇ ಮಾಡ್ತಾರೆ ವಿಯೆಟ್ನಾಮಲ್ಲಿ.
ಹ್ಞೂ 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 ಹ್ಞೂ
ಕೀನಿಯಾದಲ್ಲಿ ಏನು ಮಾಡ್ತಾರೆ, ಆಟೋಮೆಟಿಕ್ ಮಿಷಿನ್ಗೆ ಹಾಕ್ತಾರೆ ಇದೆಲ್ಲ,
ಹ್ಞೂ ಹ್ಞೂ ಹ್ಞೂ
ಅಥವಾ ಸೆಮಿ ಆಟೋಮೆಟಿಕ್ ಮಿಷಿನ್ಗೆ ಹಾಕ್ತಾರೆ. ಅದ್ರದ್ದು ಅಡ್ವಾಂಟೇಜಸ್ ಏನಂದರೆ ಲೇಬರ್ ಬೇಕಾಗಿಲ್ಲ ಅದಕ್ಕೆ, ಬೇಗ ಕೆಲಸ ಆಗುತ್ತೆ.
ಹೌದು ಸರ್. ಬೇ ಅಂದರೆ ಲಾರ್ಜ್ ಸ್ಕೇಲಲ್ಲಿದ್ದರೆ ಅದರಲ್ಲಿ ಮಾಡ್ಬೋದು, ಸ್ಮಾಲ್ ಸ್ಕೇಲಲ್ಲಿದ್ದರೆ ಈ ಥರ.
ಹೌದೌದು. ಆದರೆ ಡಿಸ್ಅಡ್ವಾಂಟೇಜ್ ಅಂದರೆ ಒಂದೊಂದು ಸಲ ಇದು ಹೋಲ್ ನಟ್ ಇದೆಯಲ್ಲ, ಅದು ಹಾಫ್ಸ್ ಆಗ್ಬಿಡುತ್ತೆ, ಒಡೆದು ಬಿಡುತ್ತೆ.
ಹ್ಞೂ ಹ್ಞೂ ಹಾಂ ಸರ್. ಹೌದು ಸರ್.
ಅದು ತೋರಿಸ್ತೀನಿ ನಿಮಗೆ.
ಹ್ಞೂ
ಅದೊಂದು ಡಿಸ್ಅಡ್ವಾಂಟೇಜ್ ಇದೆ. ತುಂಬ ಲಾರ್ಜ್ ಸ್ಕೇಲ್ ಪ್ರೊಡಕ್ಷನ್ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ
ಒಂದು ಸ್ಮಾಲ್ ಸ್ಕೇಲ್ ಪ್ರೊಡಕ್ಷನ್ ಇದ್ದಾಗ ಲೇಬರ್ ಅವೈಲಬಿಲಿಟಿ ಇದ್ದರೆ ನೀವೆಲ್ಲ ಬಿಡಿಸಿ ಬಿಡಿಸಿ ತೆಗಿಬೋದು.
ಸರ್. ಸರ್, ನಂದೊಂದು ಪ್ರಶ್ನೆ.
ಹಾಂ
ನೀವು ಒಬ್ಬ ನರ್ಸರಿಯವರಲ್ಲದೆ ಒಬ್ಬ ರೈತರಾಗಿ ಇದಕ್ಕೆ ಉತ್ತರ ಕೊಡಬೇಕು.
ಹಾಂ
ಯಾಕಂದರೆ ಸುಮಾರು ವರ್ಷಗಳಿಂದ ಕೇಳ್ತಾ ಇದ್ದೀವಿ, ಅಷ್ಟು ಎಕರೆಗೆ ಅಷ್ಟು ಲಕ್ಷ ಆದಾಯ, ಇಷ್ಟು ಲಕ್ಷ ಆದಾಯ, ಕೋಟಿ ಆದಾಯ, ಈ ಥರ ಎಲ್ಲ ಕೇಳ್ತಾ ಇದ್ದೀವಿ.
ಹ್ಞೂ
ನೀವು ಹೋದ ಕಡೆ ಎಷ್ಟು ಆದಾಯ ಇದೆ ಪ್ರಾಮಾಣಿಕವಾಗಿ ನಮ್ಮ ರೈತರಿಗೆ ತಿಳಿಸ್ರಿ ಸರ್.
ನೋಡಿ, ನಾನೊಬ್ಬ ರೈತರಿಗೆ ಮೀಟ್ ಮಾಡಿದೆ ಲಾಂಗ್ ಲಾಂಗ್ ಡಾಂಗ್ ಪ್ರಾ ಲಾಂಗ್ ಡಾಂಗ್ ಪ್ರಾವಿನ್ಸಲ್ಲಿ.
ಹ್ಞೂ
ಅವನ ಹೆಸರು ನ್ಯೂಗೆನ್ ವ್ಯಾನ್ ಸೂ ಅಂತೇಳಿ ಅವ್ರ ಹೆಸರು.
ಹ್ಞೂ
ಅವ್ರು ಹೇಳಿರೋ ಪ್ರಕಾರ, ಪ್ರಾಕ್ಟಿಕಲ್ ಇರೋ ಪ್ರಕಾರ, ಒಂದು ಗಿಡಕ್ಕೆ ಫುಲ್ಲಿ ಗ್ರೋನ್ ಟ್ರೀ, ಒಳ್ಳೆ ಬೇರಿಂಗ್ ಇರೋ ಟ್ರೀ, ಅವರೇಜ್ ತಗೊಂಡ್ರೆ ನೂರ ಅರವತ್ತು ಯು ಎಸ್ ಡಾಲರ್ ಒಂದು ಗಿಡಕ್ಕೆ ಗ್ರಾಸ್ ರಿಟರ್ನ್ಸ್ ಇದೆ ಅಂತ ಹೇಳ್ತಾರೆ ಅವರು.
ಹ್ಞೂ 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 ಹ್ಞೂ
ಅದರಲ್ಲಿ ನಿಮಗೆ ಕಾಸ್ಟ್ ಆಫ್ ಕಲ್ಟಿವೇಷನ್ ಎಲ್ಲ ತೆಗಿಬೇಕಾಗತ್ತೆ. ಅಂದರೆ ನೀವು ಆಲ್ಮೋಸ್ಟು ಎಂಟು ಎಂ ಎಂಬತ್ತು ರೂಪಾಯಿ ಇಟ್ಕೊಳ್ಳಿ ರೇಟು, ಒಂದು ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ, ಬಟ್ ಹತ್ತು ಸಾವಿರ ರೂಪಾಯಿ ಇಟ್ಕೊಳ್ಳಿ ಸಾಕು ನೀವು ಒಂದು ಗಿಡಕ್ಕೆ.
ಹ್ಞೂ ಎಲ್ಲ ಹೋಗಿ
ಹ್ಞೂ ಹತ್ತು ಸಾವಿರ ರೂಪಾಯಿ ನೀವು ಗ್ರಾಸ್ ರಿಟರ್ನ್ಸ್ ಇಟ್ಕೊಳ್ಳಿ. ಅಷ್ಟು ಅವರು ಪ್ರಾಕ್ಟಿಕಲಾಗಿ ಹೇಳಿದ್ದು ನನಗೆ ಒಂದು ಗಿಡಕ್ಕೆ.
ಒಂದು ಗಿಡ, ಒಂದು ಗಿಡಕ್ಕೆ ಒಳ್ಳೆ ಆರೋಗ್ಯವಾಗಿ ಬೆಳೆದಂಥ ಗಿಡಕ್ಕೆ.
ಆರೋಗ್ಯ, ಹೌದೌದು, ಆರೋಗ್ಯವಾಗಿ ಬೆಳೆದರೆ ಒಂದು ಗಿಡಕ್ಕೆ ಅಷ್ಟು ರಿಟರ್ನ್ಸ್ ತಾಳ್ತಿದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ನಂಬರ್ ಆಫ್ ಪ್ಲ್ಯಾಂಟ್ಸ್ ಯಾವ ಥರ ಹಾಕ್ತೀರಾ, ಯಾವ ವೆರೈಟಿ ಹಾಕ್ತೀರಾ, ಅದ್ರ ಮೇಲೆಲ್ಲ ಮತ್ತೆ ಡಿಪೆಂಡ್ ಆಗುತ್ತೆ. ಈಗ ನೀವೇನಾಗ
ಯಾವ ಥರ ನಮ್ಮ ವಾತಾವರಣಕ್ಕೆ ಯಾವ ಥರ ಬೆಳೀತದೆ ಎಲ್ಲನೂ ಪ್ರಶ್ನೆ ಆಗ್ತದೆ.
ಹೌದೌದು, ಯಾವ ಥರ ಎಲ್ಲದೂ ನೋಡಬೇಕು.
ಹ್ಞೂ
ನಾವೇನು ಸ್ಟೇಟ್ಮೆಂಟ್ ಇದು ಗ್ಯಾರಂಟಿ ಅಂತ ಏನು ಹೇಳೋಕ್ಕಾಗಲ್ಲ ಸರ್. ಇಲ್ಲಿ ನಾನು ಅಲ್ಲಿ ಬಂದಿದೆ ನಿಮಗೂ ಬರ್ಬೋದು ಅಂತ ನಾವು ಹೇಳೋಕ್ಕಾಗಲ್ಲ.
ಹೌದು ಸರ್,
ಇಲ್ಲಿ ನಿಮ್ಮ ಬೆಳೆ, ನಿಮ್ಮ ಈ ಗಿಡ ವಾತಾವರಣಕ್ಕೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ, ಯಾಕೆ ನಾವೇನು ಎಲ್ಲ ಒಂಥರ ಅಲ್ಲಿ ಬೆಳೆದಿದೆ ಇಲ್ಲಿ ಬೆಳಿಬೋದು ಅಂತಲೇ ಮಾಡ್ತಾಯಿದ್ವಿ ನಾವು.
ಹೌದು ಸರ್.
ಅಲ್ಲಿ ವಾತಾವರಣ ಇಲ್ಲಿ ವಾತಾವರಣ ಒಂದಿದೆ, ಮಾಡ್ಬೋದು ಅಂತ ಮಾಡ್ತಿದ್ವಿ.
ಪ್ರತಿಯೊಂದು ಅದೇ ಥರನೇ ಅದೇ ಥರನೇ ಬೆಳೆದ.
ಆಮೇಲೆ ಇಲ್ಲಿ ಬಂದು ಆಮೇಲೆ ಬಂದು ಇದೆ ಇಲ್ಲಿ ಇಲ್ಲಿ ಚಿಕ್ಕಮಗಳೂರು ಡಿಸ್ಟಿಕ್ಕು, ಹಾಸನ ಡಿಸ್ಟಿಕ್ಕು, ಆಮೇಲೆ ಶಿವಮೊಗ್ಗದಲ್ಲಿ ಕ್ರಾಪ್ ಇದೆ.
ಹ್ಞೂ
ಆ ಕ್ರಾಪ್ ಇರೋದಕ್ಕೆ ನಾವು ಈ ಥರ ಧೈರ್ಯ ಮಾಡಿ, ಕ್ರಾಪೇ ಇಲ್ಲ ಅಂದಿದ್ರೆ ನಾವು ಯೋಚನೆ ಮಾಡೋಕ್ಕಾಗಿ ನೋಡಿ ಯೋಚನೆ ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ
Indian Institute of Horticulture Research, ಆಮೇಲೆ ಲಾಲ್ಬಾಗು, ಇಲ್ಲಿ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿನಲ್ಲಿ ನೂರಾರು ಗಿಡ ನೆಟ್ಟಿದ್ದಾರೆ.
ಹ್ಞೂ ಹ್ಞೂ
ಯಾರಿಗೂ ಅವೇರ್ನೆಸ್ ಇಲ್ಲ, ಗೊತ್ತಿಲ್ಲ ಅದೆಲ್ಲ.
ಮರಿಗೌಡರಿಗೂ ಗೊತ್ತಿಲ್ಲ.
ಹಾಂ ಅಲ್ವಾ ಸರ್?
ಹ್ಞೂ ಹ್ಞೂ ಹ್ಞೂ
ನಿಮಗೆ ನೀವು ಹೇಳಿ, ಇವ್ರು ಹೇಳಿದ್ರಿ ಹಿತ್ತಲಮನೆ ಸಾಹೇಬ್ರು ಏನು ಹೇಳಿದ್ರು ಸರ್ ಅದ್ರ ಬಗ್ಗೆ, ಆ ಗಿಡದ ಬಗ್ಗೆ? ನೀವು ನಿಮಗೆ ನಿಮಗೆ ಚೆನ್ನಾಗಿ ಹಿತ್ತಲಮನೆ ಸಾಹೇಬ್ರು ಇವರು ಭಾರಿ ಸ್ನೇಹಿತರು.
ಅದು ಮೊದಲು ಯಾರಿಗೂ ಅಷ್ಟಾಗಿ ಗೊತ್ತಿರಲಿಲ್ಲ, ನಾನು ಆಳವಾಗಿ ಅಭ್ಯಾಸ ಮಾಡಿರಲಿಲ್ಲ. ಈಗ ನೋಡಿದರೆ ಬಾರಾಮನೆ ಹಂಗೆ ಪ್ರ ಎಷ್ಟು ನೂರು ಗಿಡ
ವರ್ಷ
ಪ್ರತಿ ದಿನಕ್ಕೂ ಏನು ಕಾಯಿ ಬಿಡ್ತಲೇ ಹೋಗ್ತಿದೆ, ಪ್ರತಿದಿನ ಕಾಯಿ ಬಿಡೋದು.
ಅದು
ಹ್ಞೂ
ಅದಕ್ಕೆ ಬಾರಾಮನೆ ಅಂತಲೇ ಏನು ಹಾಂ
ಬಾರಾಮಾಸಿ ಅಂತಾರೆ ಅದಕ್ಕೆ, ಬಾರಾಮಾಸಿ ಅಂತಾರೆ ಅದು. ಹಾಂ,
ಹ್ಞೂ ಹನ್ನೆರಡು ತಿಂಗಳು.
ಹಾಂ ಹಾಗೆ.
ಹನ್ನೆರಡು ಹನ್ನೆರಡು ತಿಂಗಳು ಬರುತ್ತೆ ಅಂತ.
ಹ್ಞೂ
ಹ್ಞೂ
ಆ್ಯಕ್ಚುಲಿ ಏನಂದರೆ ಇದು ಪ್ರೊಲಾಂಗ್ಡ್. ಇದು ನಿಮಗೆ ಮೆಕಡೋಮಿಯಾದ ಇನ್ನೊಂದು ಏನಂದರೆ ಪ್ರೊಲಾಂಗ್ಡು. ಅದ್ರಲ್ಲಿ ಏನಾಗುತ್ತೆ, ಟೆಟ್ರೋಫಿಲಾದಲ್ಲಿ ಸ್ವಲ್ಪ ಪ್ರೊಲಾಂಗ್ ಡ್ಯೂಟಿ ಜಾಸ್ತಿ ಇರುತ್ತೆ, ಇಂಟೆಗ್ರಿಫೋಲಿಯಾದಲ್ಲಿ ಸ್ವಲ್ಪ ಗ್ಯಾಪ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ನೋಡ್ದಂಗೆ ಏನಾಗುತ್ತೆ ನಿಮಗೆ ತುಂಬ ತಿಂಗಳುಗಳು ನಿಮಗೆ ಹಾರ್ವೆಸ್ಟಿಂಗ್ ಬರುತ್ತೆ. ಅದೇನಾಗುತ್ತೆ ಇನ್ನೊಂದು ಅಡ್ವಾಂಟೇಜ್ ನಿಮಗೆ ರೈತರಿಗೆ ಏನಾಗುತ್ತೆ ಅಂದರೆ, ಈ ಒಂದೇ ಸಲ ಪಲ್ಲಕ್ಕೆ ಬಂದು ಒಂದೇ ಸಲ ದುಡ್ಡು ಬರುತ್ತೆ, ಖಾಲಿ ಆಗ್ಬಿಡ್ಬೋದು ದುಡ್ಡು. ಇದೇನಾಗುತ್ತೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಬರೋದ್ರಿಂದ ಸ್ವಲ್ಪ ಪ್ಲ್ಯಾನ್ ಮಾಡ್ಕೋಬೋದು, ಅನುಕೂಲ ಆಗುತ್ತೆ ಅವರಿಗೆ ಒಳ್ಳೊಳ್ಳೆ ಟೈಮಿಗೆ ಬರೋದ್ರಿಂದ.
ಕಂಟಿನ್ಯೂ ಬರುತ್ತೆ. ಹೌದು ಹೌದು. ಒಟ್ಟಿನಲ್ಲಿ ಪ್ರೊಸೆಸಿಂಗ್ ಮಾಡೋದು ಆಟೋಮೆಟಿಕ್ಕು ಮಾಡ್ಬೋದು, ಮ್ಯಾನುವಲ್ ಆಗಿ ಸ್ವಲ್ಪ ಮಾಡ್ಬೋದು.
ಮ್ಯಾನ್ಯಲ್ಲು ಮಾಡ್ಬೋದು, ಮ್ಯಾನ್ಯಲ್ಲು ಮಾಡ್ಬೋದು, ಸಕ್ಸಸ್ಫುಲ್ಲಾಗಿ ಮಾಡ್ಬೋದು. ಎಲ್ಲ ನಿಮ್ಗೆ ವಿಡಿಯೋ ಶೇರ್ ಮಾಡ್ತೀನಿ, ಎಲ್ಲ ವಿಡಿಯೋ ಶೇರ್ ಮಾಡ್ತೀನಿ ನೋಡಿ.
ಓಕೆ ಸರ್.
ನಾನು ಹೋಗಿ ಪ್ರಾಕ್ಟಿಕಲಾಗಿ ನೋಡ್ಕೊಂಬಂದಿದ್ದು ಒಂದು ಇಪ್ಪತ್ತೈದು ಪ್ರೊಸೆಸಿಂಗ್ ಯೂನಿಟ್ ನೋಡಿದ್ದೀನಿ. ಸಣ್ಣ ಸಣ್ಣ ರೈತರೆಲ್ಲ ಮಾಡ್ತಾರೆ, ಅವರೆಲ್ಲ ಪ್ಯಾಕಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ, ಆಮೇಲೆ ವ್ಯಾಕ್ಯೂಮ್ ಪ್ಯಾಕಿಂಗ್ ಇಟ್ಕೊಂಡಿದ್ದಾರೆ, ಅವ್ರದ್ದೇ ಬ್ರ್ಯಾಂಡ್ ಇದೆ, ಅವ್ರವ್ರ ಹೆಸರಲ್ಲೇ ಮಾಡ್ತಾರೆ. ತುಂಬ ಎಂಟರ್ಪ್ರಿನರ್ಶಿಪ್ ತುಂಬ ಚೆನ್ನಾಗಿದೆ ವಿಯೆಟ್ನಾಮಲ್ಲಿ. ಆಮೇಲೆ ಎಲ್ಲದು ನಿಮಗೆ ನೀವು ಹನೋಯಿಗೆ ಹೋಗಿ, ಹೋಚಿಮನ್ ಸಿಟಿಗೆ ಹೋಗಿ, ದಾನ ದಾನ ಬೇರೆ ಯಾವುದೇ ಸಿಟಿಗೆ ಹೋಗಿ, ಹಲಾಂಗ್ ಬೇ ಎಲ್ಲ ಕಡೆಯೂ ನಿಮಗೆ ಇದು ಸಿಗುತ್ತೆ. ಇದು ಹೆಂಗೆ ಸಿಗುತ್ತೆ ಅಂದರೆ ನೋಡಿ, ಸೌತ್ ಕೆನರಾ ಹೋಗ್ತೀರಾ ನೀವು. ಸೌತ್ ಕೆನರಾ ಹೋದರೆ ಯಾವುದೇ ಒಂದು ನೀವು ಅಂಗಡಿಗೆ ಹೋದರೂ ನಿಮಗೆ ಗೋಡಂಬಿ ಸಿಕ್ಕೇ ಸಿಗುತ್ತೆ.
ಹ್ಞೂ
ಸೇಮ್ ಅದೇ ಥರ ಮಾರ್ಕೆಟ್ ಆಗುತ್ತೆ.
ಯಾಕಂದ್ರೆ ಅಲ್ಲಿ ಬೆಳೆ ಜಾಸ್ತಿ.
ಹಾಂ, ಅವಾಗ ಏನಾಗುತ್ತೆ, ಒಬ್ಬ ಮನುಷ್ಯ ಹೋಗ್ತಾನೆ, ಒಬ್ಬ ಹೋಗ್ತಾರೆ, ಒಬ್ರು ಯಾರೋ ಒಂದು ಫ್ಯಾಮಿಲಿ ಹೋಗ್ತಾರೆ ಅಂತ ತಿಳ್ಕೊಳ್ಳಿ, ಟೂರ್ಗೆ ನಮ್ಮ ಧರ್ಮಸ್ಥಳಕ್ಕೆ ಎಲ್ಲ ಹೋಗ್ತಾರೆ.
ಹ್ಞೂ
ಅವ್ರಿಗೆ ಬೇಕಾ ಬೇಡ ಒಂದು ನಾಲ್ಕು ಪ್ಯಾಕೆಟ್ ತಗೊಳ್ತಾರೆ.
ಹೌದು.
ಸೊ ಇದೇನಾಗುತ್ತೆ, ಸಪ್ಲೈ ಬೇಸ್ಡ್ ಡಿಮ್ಯಾಂಡ್ ಅಂತ. ನಿಮಗೆ ಸಪ್ಲೈ ಬೇಸ್ಡ್ ಡಿಮ್ಯಾಂಡ್ ಇನ್ನೊಂದು ಒಳ್ಳೆ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ, ಸಪ್ಲೈಯಿಂದ ಹೆಂಗೆ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ ಅಂತ.
ನಾವು ಒಂದು ದಾರಿಲಿ ಹೋಗ್ತಾ ಇರ್ತೀವಿ ಅಂತ ತಿಳ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ನಮ್ಮ ಫ್ಯಾಮಿಲಿನ ಹೋಗ್ತಾ ಇರ್ತೀವಿ ಅಂತ ತಿಳ್ಕೊಳ್ಳಿ. ಅಲ್ಲೊಂದು ಕಡೆ ಕರ್ಬೂಜದ ರಾಶಿ ಇಲ್ಲ ಕಲ್ಲಂಗಡಿ ರಾಶಿ ಇರುತ್ತೆ. ನೀವು ಮನೆಯಿಂದ ಹೋಗ್ಬೇಕಾದ್ರೆ ನೀವು ಕಲ್ಲಂಗಡಿ ತಗೋಬೇಕು ಅಂತ ಅನ್ಕೊಂಡಿರಲ್ಲ, ಕರ್ಬೂಜ ತಗೋಬೇಕು ಅಂತ ಅನ್ಕೊಂಡಿರಲ್ಲ, ಅಥವಾ ಇನ್ನೂ ಯಾವುದೋ ಒಂದು ಇರ್ಬೋದು, ಕಡಲೆಕಾಯಿ ಹಾಕೊಂಡು ಮಾರ್ತಿರ್ತಾರೆ, ಆಯಿತಾ?
ನೋಡಿದ್ರಟ್ಲೆ ತಗೋಬೇಕು.
ನೋಡಿದ ತಕ್ಷಣ ಏನಾಗುತ್ತೆ, ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. This is called as supply based demand. ನಿಮಗೆ ಸಪ್ಲೈ ಆದರೆ ಹಂಡ್ರೆಡ್ ಪರ್ಸೆಂಟ್ ಡಿಮ್ಯಾಂಡ್ ಬರುತ್ತೆ.
ಹಾಂ, ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಹ್ಞೂ.